Netaji Subhashchandrabosh ಪ್ರಾಮಾಣಿಕ ದೇಶಪ್ರೇಮಿಗೆ ಈ ಹೆಸರು ಕೇಳಿದ್ರೆ ಖಂಡಿತವಾಗಿಯೂ ಮಿಂಚಿನ ಸಂಚಾರ. ವಾಟ್ಸಪ್ಪಿನ ಸ್ಟೇಟಸು, ಫೇಸ್ಬುಕ್ಗೆ ಈ ಹೆಸರು ಉಳಿಯೋದಕ್ಕಿಂತ ಏನಾದರೂ ಕೆಲಸ ಮಾಡಬೇಕು ಅಂತ ಜೀವಧಾರೆ ಉದ್ದೇಶ ಮಾಡಿ ಈ ಕಾರ್ಯಕ್ರಮನ ನಿರ್ಧರಿಸಿತು. ಕರ್ನಾಟಕದ ಬೆಳಗಾವಿಯ ಹಿಂಡಲಗ ಜೈಲಿನ ಬಳಿ ಇರುವ ಶ್ರೀಯುತ ಬೇತಾಜಿ ಸಿಂಧೆ ನೇತಾಜಿಯವರು ಸ್ಥಾಪಿಸಿದ I N ಎಯಲ್ಲಿ ಸೈನಿಕರಾಗಿದ್ದರು ಎಂಬ ವಿಚಾರ ವಿಜಯ ಕರ್ನಾಟಕದ ಪತ್ರಿಕೆಯ ತುಣುಕಿನಿಂದ ಗೊತ್ತಾಗ್ತು. ಸರಿ, ಈ ಜೀವಧಾರೆ ಅವರನ್ನು ಪ್ರಥಮವಾಗಿ ಸನ್ಮಾನಿಸುವ ಮೂಲಕ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಇಪ್ಪತ್ತೈದು ವರ್ಷಗಳ ಜೀವಧಾರೆಯ ಸಾಮಾಜಿಕ ಹಾದಿಯಲ್ಲಿ ಈ ಹದಿನೆಂಟನೇ ವರ್ಷದ ನೇತಾಜಿಯವರ ಜಯಂತಿಗೆ ಅವರ ಹೆಸರಿನ ಪ್ರಶಸ್ತಿ ಕೊಡಬೇಕೆಂದು ತೀರ್ಮಾನಿಸ್ ತೀರ್ಮಾನಿಸಲಾಯಿತು. ಭಾಗ್ಯವೆಂಬಂತೆ ನಮಗೆ ದೊರಕಿದ್ದು ಅವರೇ ಸ್ಥಾಪಿಸಿದ I N ಎಯಲ್ಲಿ ಸೈನಿಕರಾಗಿದ್ದಂಥ ಶ್ರೀಯುತ ರಾಮಸ್ವಾಮಿ ಮಾಧವನ್ ಪಿಳ್ಳೈ. ಅವರು ಸಿಕ್ಕ ಸಾಮಾಜಿಕ ಜಾಲತಾಣದ ತುಣುಕನ್ನು ಹುಡುಕಿ ಹೊರಟಾಗ ಸಿಕ್ಕ ಲ್ಯಾಂಡ್ಮಾರ್ಕ್ ಯಾವುದು ಗೊತ್ತೇನು? ಇವತ್ತಿನ ಇಂದ್ರಪ್ರಸ್ಥ, ಅಂದರೆ ದೆಹಲಿ. ಜನವರಿ ಹತ್ತಿರವೇ ಇತ್ತು. ತಡ ಮಾಡುವುದು ಸರಿಯಲ್ಲ ಎಂದು ಜೀವಧಾರೆಯ ಸಂಸ್ಥಾಪಕ ಎಸ್ ಎಂ ನಟರಾಜು ಮತ್ತು ಸುಬೇದಾರ್ ಮೇಜರ್ ಉದಯಣ್ಣರವರ ಜೊತೆಗೂಡಿ ದೆಹಲಿಗೆ ಹೊರಟೇ ಬಿಟ್ಟರು. ದೆಹಲಿಯ ವಸಂತ ವಿಹಾರದಲ್ಲಿ ಅವರನ್ನು ನೇರವಾಗಿ ಭೇಟಿಯಾದಾಗ ರೋಮಾಂಚನವೇ ಸತ್ಯ. ಆದರೆ ಶತಾಯುಷಿ ಕರೆದು ಸನ್ಮಾನಿಸುವ ಆಮಂತ್ರಣಕ್ಕೆ ಅವರು ಬರಲಾಗುವುದಿಲ್ಲ ಎಂಬ ಮನಗಂಡು ನಾವೇ ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡೋಣ ಎಂದು ತೀರ್ಮಾನಿಸಿ ಪಕ್ಕದಲ್ಲೇ ಇದ್ದ ಶಾರದಾಂಬ ದೇವಸ್ಥಾನದಲ್ಲಿ ಸನ್ಮಾನಿಸಿ ಬರುವ ಎಂದು ಅಲ್ಲೇ ಮನದಲ್ಲಿ ಅಂದುಕೊಂಡು ಎಸ್ ಎಂ ನಟರಾಜರವರು ಮಂಡ್ಯಕ್ಕೆ ಹಿಂದಿರುಗಿದರು. ದೇಶಿ ಕೆಫೆಯಲ್ಲಿ ಕಾರ್ಯಕ್ರಮದ ಚರ್ಚೆಯ ಜೊತೆಗೆ ಅಲ್ಲೇ ಇರುವ ಶ್ರೀ ಶಾರದಾಂಬ ತಾಯಿಯ ಆಶೀರ್ವಾದದೊಂದಿಗೆ ಸನ್ಮಾನಿಸಿ ಮಂಡ್ಯಕ್ಕೆ ಹೊರಟು ಬಿಡುವ ಎನ್ನುವ ಚರ್ಚೆಯನ್ನು ಕೇಳಿದಂಥ ದೇಶಿ ಕೆಫೆಯವರು ಈ ನಗರಕ್ಕೆ ಶ್ರೀಗಳು, ಶಾರದಾ ಪೀಠದ ಶ್ರೀಗಳು ಬರುತ್ತಿದ್ದಾರೆ ಎಂಬ ವಿಚಾರವನ್ನು ತಿಳಿಸಿದರು. ಸಾವಿರ ಭಕ್ತರ ಕೇಂದ್ರ ಬಿಂದುವಾಗಿ ಪೀಠದಲ್ಲಿ ಆಸೀನರಾಗಿದ್ದಂಥ ಶ್ರೀ ಶ್ರೀ ಜಗದ್ಗುರು ವಿಧುಶೇಖರ ಭಾರತಿ ಸ್ವಾಮೀಜಿಗಳವರು ನೇತಾಜಿಯ ಹೆಸರನ್ನು ಕೇಳಿದ ಕೂಡಲೇ ವಿಶೇಷ ಸಮಯ ಕೊಟ್ಟು ಅರ್ಜಿಯನ್ನು ಪೂರ್ಣ ಪ್ರಮಾಣದಲ್ಲಿ ಓದಿ ನಮಗೆ ಇವತ್ತಿಗೆ ಇಂತಹ ಕಾರ್ಯಕ್ರಮ ಅವಶ್ಯಕ ಮತ್ತು ಅನಿವಾರ್ಯ ಎಂದು ತಿಳಿಸಿ ಶಾರದಾ ಮಂದಿರ ಭಾಗಶಃ ಚಿಕ್ಕದಾಗಬಹುದೆಂದು ತಮ್ಮದೇ ಮಠದ Shri Sharada Institute of Indian Management Research Centre ಕಾಲೇಜಿನಲ್ಲಿ ಈ ಕಾರ್ಯಕ್ರಮವನ್ನು ದೊಡ್ಡದಾಗಿ ಮಾಡಿ ಎಂದು ಆಶೀರ್ವಾದ ತಿಳಿಸಿ ಕಳಿಸಿದರು. ಜನವರಿ ಇಪ್ಪತ್ತ್ಮೂರರ ನೇತಾಜಿ ಜಯಂತಿಯವರ ಕಾರ್ಯಕ್ರಮ ಅನಿವಾರ್ಯ ಕಾರಣದಿಂದಾಗಿ ಇಪ್ಪತ್ತೊಂದನೇ ತಾರೀಕು ಮಾಡಬೇಕಾಗಿತ್ತು. ವಿಚಾರ ಏನಂತಂದ್ರೆ, ಶ್ರೀಯುತ ರಾಮಸ್ವಾಮಿ ಮಾಧವನ್ ಪಿಳ್ಳೆರವರಿಗೆ ಅಂಡಮಾನಿನಲ್ಲಿ I N ಎಲ್ಲಿದ್ದ ಸಕಲ ಸೈನಿಕರನ್ನು ಸಂಘಟಿಸಿ ಸನ್ಮಾನಿಸುವ ಕೇಂದ್ರ ಸರ್ಕಾರದ ಕಾರ್ಯಕ್ರಮಕ್ಕೆ ಅನಿವಾರ್ಯವಾಗಿ ಅವರು ಹೋಗಲೇಬೇಕಾಯಿತು. ಕಾರ್ಯಕ್ರಮ ಏನು ನಿರ್ಧರಿಸಿ ಆಗಿತ್ತು, ಗಣ್ಯರು ಬೇಕಲ್ವಾ?
ಗಣ್ಯರಿಗೆ ಶ್ರೀಯುತ ರಾಮಸ್ವಾಮಿ ಮಾಧವನ್ ಪಿಳ್ಳೆಯರವರ ಪುತ್ರರಾದಂಥ ಗಣೇಶ್ ಪಿಳ್ಳೆರವರು ಗಣ್ಯರನ್ನು ದೊರಕಿಸಿಕೊಟ್ಟರು. ಅದರಲ್ಲಿ ಡಾಕ್ಟರ್ ರಿಷಿರಾಜ್ ಸರ್, ಇವರು ಲೇಖಕರು ಕೂಡ ಹೌದು. ಇವರು ದೆಹಲಿ ದೆಹಲಿ ಮೆಟ್ರೋಲಿಯ ಮೆಟ್ರೋ ರೈಲ್ವೆ ಸಂಯೋಜಕರಾಗಿದ್ದರು. ಹಾಗೆ ಕಾಲೇಜಿನ ಶ್ರೀಯುತ ರಾಮಸ್ವಾಮಿ ಪಾರ್ಥಸಾರಥಿಯವರು ಪ್ರಾಂಶುಪಾಲರು, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಜೊತೆಗೆ ಸನ್ಮಾನಿಸ ಸನ್ಮಾನಿಸುವವರಾಗಿ ಶ್ರೀಯುತ ಎಸ್ ಶ್ರೀನಿವಾಸ್ ದೇವರ್, ಡೆಲ್ಲಿ ಪ್ರಾಂತ ಸಂಘ ಕಾರ್ಯಕರ್ತರಾಗಿದ್ದರು. ಮುಖ್ಯ ಅತಿಥಿಯಾಗಿ ಶ್ರೀ ವಿಜಯ್ ಪಾಟೀಲ್ ರವರು, Abhinav Bharat Abar Parv Delhi I N A ಸ್ಮೃತಿ ಸಮಿತಿಯವರಾಗಿದ್ದರು. ಹಾಗೆ ಮುಖ್ಯವಾಗಿ ದೆಹಲಿ ಬ್ಲಡ್ಡಿನ ಅವೇರ್ನೆಸ್ ಅನ್ನು ಮೂಡಿಸಲು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ನಡೆದು ಬಂದ ಶ್ರೀಯುತ ಕಿರಣ್ ವರ್ಮಸ್ ಅವರು ಭಾಗವಹಿಸಿದರು. ಇವರ ಬ ಇವರ ಬಗ್ಗೆ ನಾವು ಪ್ರತ್ಯೇಕವಾಗಿ ಮಾತಾಡಲೇಬೇಕಾದಿತ್ತು. ಗಣ್ಯರ ಜೊತೆಗೆ ಕಾರ್ಯಕ್ರಮ ಸ ಇಪ್ಪತ್ತೊಂದನೇ ತಾರೀಕು ಪ್ರಾರಂಭವಾಗಿದ್ದು ಹೇಗೆ ಗೊತ್ತಾ? ಎಲ್ಲರ ಹಾರೈಕೆ ಮತ್ತು ಸಹಾಯದಿಂದ ಇಪ್ಪತ್ನಾಲ್ಕು ಜನರ ಜೀವಧಾರೆ ತಂಡ ನೂರ ಇಪ್ಪತ್ತೊಂಬತ್ತನೆಯ ಜಯಂತಿಯ ತುದಿಗಾಲಿನಲ್ಲಿ ನಿಂತಿತ್ತು. ಎಲ್ಲ ಗಣ್ಯರು ಬಂದರು. ಕೊನೆಯ ಸರದಿ ಶ್ರೀಯುತ ಲೆಫ್ಟಿನೆಂಟ್ ಆರ್ ಮಾಧವನ್ ಪಿಳ್ಳೆ. ಗುಡಿ ಇರದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ಸತ್ಯದೈವ ಸೈನಿಕ. ಅವನಿಗೆ ದೈವದಂತೆಯೇ ಕರೆದು ತಂದದ್ದು ಹೇಗೆ ಗೊತ್ತೇನು? ಮಡಿಯಾಸಿ ಪುಷ್ಪ ಅರ್ಚನೆಗೈದು ಭಾರತದ ಜೈಕಾರದ ಘೋಷ ಮಂತ್ರದೊಂದಿಗೆ ಸಭೆಗೆ ಕರೆತರಲಾಯಿತು. ಅವರು ಶತಾಯುಷಿ, ನೂರ ಎರಡು ವರ್ಷ. ಸೈನಿಕರ ದಿರಿಸಿನಲ್ಲಿ ಅವರ ಹೆಜ್ಜೆ ದಿಟ್ಟವಾಗಿತ್ತು. ನಾವು ಕರೆತಂದ ಬಗೆಗೆ ಇಡೀ ಸೈನಿಕರ ಸಭಾಂಗಣದಲ್ಲಿ ನೆರೆದಿದ್ದಂಥ ಸಕಲರು ಸ್ತಬ್ಧವಾಗಿದ್ದರು. ಅವರನ್ನು ಆಸನದಲ್ಲಿ ಕೂರಿಸಿ ಅವರ ಕಾಲ್ಗಳನ್ನು ತೊಳೆದು ಪುಷ್ಪಾರ್ಚನೆ, ಎಲ್ಲರೂ ಪುಷ್ಪಾರ್ಚನೆಗೈದು ಅವರನ್ನು ಬೀಳ್ಕೊಟ್ಟು ಸುಭಾಷ್ ಚಂದ್ರ ಬೋಸ್ರವರಿಗೆ ಅವರಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ವೇದಿಕೆಗೆ ಕರೆತರಲಾಯಿತು. ಕಾಲೇಜಿನ ಪ್ರಾಂಶುಪಾಲರಾಗಿದ್ದಂಥ ಶ್ರೀ ರಾಮಸ್ವಾಮಿ ಪಾರ್ಥಸಾರಥಿಯವರ ಕಾರಣಾಂತರದ ಅನುಪಸ್ಥಿತಿಯಲ್ಲಿದ್ದಾಗ ಕಾಲೇಜಿನ ಸಂಸ್ಥಾಪಕರಾದಂಥ ಪಲ್ಹನ್ ಸರ್ ರವರೇ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಂಸ್ಕೃತದ ಗೀತೆ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದಂಥ ಶ್ರೀಯುತ ಲೆಫ್ಟಿನೆಂಟ್ ರಾಮಸ್ವಾಮಿ ಮಾಧವನ್ ಪಿಳ್ಳೆಯರವರಿಗೆ ಸೈನಿಕ ಬ್ರಹ್ಮ ಸುಭಾಷ್ ಚಂದ್ರ ಬೋಸ್ರವರ ಪ್ರಶಸ್ತಿಯನ್ನು ಅವರ ಮುಡಿಗೇರಿಸಲಾಯಿತು. ಅದರ ಪ್ರಶಸ್ತಿಯ ಜೊತೆಗೆ ಗೌರವಧನ ಮತ್ತು ಮಂಡ್ಯ ನೆಲದ ಸಾವಯವ ರಾಗಿ, ಅಕ್ಕಿ, ಬೆಣ್ಣೆ ಕಾಯಿಸಿದ ತುಪ್ಪ ಜೊತೆಗೆ ಜೇನುತುಪ್ಪವನ್ನು ನೀಡಿ ಅವರ ಪಾದವನ್ನು ಸ್ಪರ್ಶಿಸಿಕೊಂಡು ಮಂಡ್ಯ ನಗರದ ಸಕಲರ ದೇಶದ ಅಭಿಮಾನಿಗಳ ಆಶೀರ್ವಾದವನ್ನು ಅವರ ಪಾದಕ್ಕರ್ಪಿಸಲಾಯಿತು. ವೇದಿಕೆ ಮೇಲಿದ್ದ ಗಣ್ಯರು ದೊಡ್ಡ ಮನಸ್ಸಿನವರು, ಅಲ್ಲಿದ್ದವರೆಲ್ಲ ಅತಿ ವಿದ್ಯಾವಂತರು, ಜೊತೆಗೆ ದೊಡ್ಡ ಹುದ್ದೆಯಲ್ಲಿದ್ದವರು. ಜೀವಧಾರೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಆದರೂ ಮನದುಂಬಿ ಯಾವುದೇ ಸಣ್ಣ ಆಲೋಚನೆ ಇಲ್ಲದೆ ನೇರವಾಗಿ ಸಮಯಕ್ಕೆ ಸರಿಯಾಗಿ ಬಂದುದು ಅವರ ದೊಡ್ಡತನಕ್ಕೆ ಸಾಕ್ಷಿಯಾಗಿತ್ತು. ಇಪ್ಪತ್ತೊಂಬತ್ತರ ಜಯಂತಿಯ ಈ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮ ಆಗಿರಲಿಲ್ಲ, ಹಬ್ಬ ಆಗಿತ್ತು.
ಇಪ್ಪತ್ನಾಲ್ಕು ಜನರ ಜೀವಧಾರ ತಂಡದೊಂದಿಗೆ ಇಡೀ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಪುಷ್ಪಾರ್ಚನೆಗೆ ಅವರು ಸ್ಪಂದಿಸಿ ದ ಘೋಷವಾಕ್ಯದಲ್ಲಿ ಅವರು ಕೂಡ ಜೈಕಾರಗಳನ್ನು ಕೂಡಿ ಮನಪೂರ್ವಕವಾಗಿ ಭಾಗವಹಿಸಿದರು. ಇಪ್ಪತ್ತ್ಮೂರನೇ ತಾರೀಕಿನ ರಕ್ತದಾನ ಶಿಬಿರವನ್ನು ಆಯೋಜನೆಗೆ ತಾವುಗಳು ಕೂಡ ಆಗಲೇ ರಕ್ತದಾನದ ಮಾಹಿತಿಯನ್ನು ಹಂಚಿದ್ದು, ರಕ್ತದಾನಿಗಳನ್ನು ಕರೆತರುವುದಾಗಿ ಹೇಳಿ ಆ ಕಾರ್ಯಕ್ರಮಕ್ಕೆ ಸಿದ್ಧರಾಗಿ ಅಂದಿನ ದಿನ ಅವರು ಕೂಡ ರಕ್ತದಾನವನ್ನು ಮಾಡಿ ಜೀವಧಾರೆಯ ತಂಡದೊಂದಿಗೆ ಒಟ್ಟು ಮೂವತ್ತಕ್ಕೂ ಹೆಚ್ಚು ರಕ್ತದಾನ ಇಪ್ಪತ್ತ್ಮೂರನೇ ತಾರೀಕು ಸುಭಾಷ್ ಚಂದ್ರ ಬೋಸ್ರವರ ಜಯಂತಿ ಎಂದು ಸಂಗ್ರಹಿಸಿ ಅಲ್ಲಿದ್ದಂಥ ಸರ್ಕಾರಿ ಆಸ್ಪತ್ರೆಗೆ ಕೊಡಲಾಯಿತು. ಕಾರ್ಯಕ್ರಮ ಎಲ್ಲರ ಮನ ತಲುಪಿತು, ಮನಸ್ಸಿಗೆ ತೃಪ್ತಿಯಾಯಿತು. ಇಷ್ಟಕ್ಕೆಲ್ಲ ಮುಖ್ಯ ಕಾರಣ ಶ್ರೀಗಳ ಆರೈಕೆ. ನಾವು ನಾಲ್ಕು ದಿನ ಇದ್ದ ವಾಸ್ತವ್ಯ, ಊಟ, ವಸತಿ ಎಲ್ಲ ಉಚಿತ. ಅದು ದುಬಾರಿ ದೆಹಲಿಯಲ್ಲಿ. ಅವರನ್ನು ನೆನೆಯಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಅವರನ್ನು ನೆನೆಯುತ್ತಾ ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸ್ಪಂದಿಸಿದ ಎಲ್ಲರನ್ನೂ ನಮಿಸುತ್ತಾ ಜೀವಧಾರೆಯ ಸಾಷ್ಟಾಂಗ ನಮಸ್ಕಾರಗಳು. ಶರಣು ಶರಣಾರ್ಥಿ.
ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.